ಎಂತ ರುಚಿ!
ಅವೇ ಕೋರಿಗಿಡ.
ಕೋರಿಗಿಡ ಸ್ಪೆಷಲ್ ಮೀನಿನ ಒಂದು ಸುಕ್ಕವನ್ನು ಮಾಡುವ ಕೋರಿ ಗಿಡ ಅಂತೆ ನಮ್ಮ ಕಮಲಕ್ಕ ಕೊಟ್ಟಿದ್ದಾರೆ ಕೋರಿ ಗಿಡ ಅಂತ. ಅದು ಕೋರಿ ತೊರಕೆ ಹೇಳ್ತಾರಲ್ಲ, ಆ ಥರನೇ ಇದೆ. ಕೋರಿ ಗಿಡ ಅಂತ ಹೆಸರು ಹೇಳ್ತಾರೆ. ಈಗ ಈ ಕೋರಿ ಗಿಡ ಸುಕ್ಕ ಮಾಡಲಿಕ್ಕೆ ನಾವು ಮಸಾಲೆಯನ್ನು ರೆಡಿ ಮಾಡುವ. ಮಣ್ಣಿನ ಕಾವಲನ್ನು ಇಟ್ಟಿದ್ದೇನೆ. ಇವಾಗ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ತಿದ್ದೇನೆ. ಎಂಟು ಬ್ಯಾಡಗಿ ಮೆಣಸನ್ನು ಹಾಕ್ತಿದ್ದೇನೆ, ಕೆಂಪು ಮೆಣಸು. ಸ್ವಲ್ಪ ಫ್ರೈ ಮಾಡುವ ಇದು. ಮೂರು ಸ್ಪೂನ್ ಕೊತ್ತಂಬರಿ, ಒಂದು ಸ್ಪೂನು ಜೀರಿಗೆ, ಅರ್ಧ ಸ್ಪೂನ್ ಕಾಳು ಮೆಣಸು, ಕಾಲು ಸ್ಪೂನ್ ಮೆಂತೆ, ಕಾಲು ಸ್ಪೂನ್ ಬಡಿಸೊಪ್ಪು ಶೇಪು ಮತ್ತು ಒಂದು ಚಿಟಿಕಿ ಓಮ, ಅರ್ಧ ಸ್ಪೂನು ಸಾಸಿವೆ. ಸ್ವಲ್ಪ ರೋಸ್ಟ್ ಮಾಡುವ. ಅರ್ಧ ಇಡೀ ತೆಂಗಿನಕಾಯಿ ತುರಿ ಹಾಕ್ತಿದ್ದೇನೆ. ಇಷ್ಟು ತೆಂಗಿನಕಾಯಿ ತುರಿ ಹಾಕುವ. ಒಂದಿಷ್ಟು ಒಗ್ಗರಣೆ ಸೊಪ್ಪು, ಬೇಸೊಪ್ಪು ಹಾಕ್ತಿದ್ದೇನೆ. ಮತ್ತಿಷ್ಟು ಗರಂ ಮಸಾಲೆ, ಎರಡು ಏಲಕ್ಕಿದೆ, ಒಂದು ಚಿ ಸಣ್ಣ ತುಂಡು ಚಕ್ಕೆ, ಎರಡು ಲವಂಗ. ಮಸಾಲೆ ತಣ್ಣಗಾಗಿದೆ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಇಷ್ಟು ಹುಣಸೆ ಹಣ್ಣು ಹಾಕ್ತಿದ್ದೇನೆ, ಇಷ್ಟು ಸಾಕು. ಕಾಲು ಸ್ಪೂನು ಅರಿಶಿನ ಹುಡಿ ಹಾಕ್ತಿದ್ದೇನೆ. ನೀರು ಹಾಕ್ಬಾರ್ದು, ಈಗಲೇ ಕಡಿಬೇಕು. ಕೋರಿಗಿಡ ಮೀನು ಇದನ್ನು ಮೂರು ನಾಲ್ಕು ಸರ್ತಿ ತೊಳಿಬೇಕು, ಸ್ವಲ್ಪ ನೋಲಿ ಇರುತ್ತೆ. ನಾನು ಮೂರು ನಾಲ್ಕು ಸರ್ತಿ ತೊಳೆದು ಸರಿಯಾಗಿ ಹಿಂಡಿ ತಂದಿದ್ದೇನೆ, ನೀರು ಇರಬಾರ್ದು. ಇವಾಗ ನೋಡಿ, ಈ ಥರ ಇದರದ್ದು ಮಾಂಸ ಇರ್ತದೆ, ಕಪ್ಪು ಮಾಂಸ ಇದಕ್ಕೆ, ಬಿಳಿ ಇರುವುದಿಲ್ಲ, ಕಪ್ಪು ಇರುತ್ತೆ. ಇದು ಕೋಳಿ ಸುಕ್ಕದಾಗನೇ ಆಗ್ತದಂತೆ. ಇದಕ್ಕೆ ಮುಳ್ಳಿಲ್ಲ, ಈ ಮೀನಿಗೆ ಮುಳ್ಳಿಲ್ಲ, ಸ್ವಲ್ಪ ಎಲುಬು ಥರ ಉಂಟು ಮಧ್ಯದಲ್ಲಿ. ಭಾಳ ರುಚಿ ಆಗ್ತದೆ. ಇದಕ್ಕೆ ಹಳದಿ ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬದಿಗಿಡುವ. ಮೂರು ಸ್ಪೂನು ತೆಂಗಿನೆಣ್ಣೆ ಹಾಕಿದೆ. ಮೂರು ಕಾಯಿ ಮೆಣಸು ಫಸ್ಟಿಗೆ ಹಾಕ್ತೀನಿ. ಅರ್ಧ ತುಂಡು ಶುಂಠಿ ಸಪೂರ ಕಟ್ ಮಾಡಿದ್ದೇನೆ. ಮತ್ತು ಇಷ್ಟು ಒಂದು ಆರು ಎಸಳು ಬೆಳ್ಳುಳ್ಳಿ ಕಟ್ ಮಾಡಿದ್ದೇನೆ. ಇದು ಮೊದಲಿಗೆ ಹಾಕಿದರೆ ಒಳ್ಳೆ ಫ್ಲೇವರ್ ಬರುತ್ತೆ. ಎರಡು ನೀರುಳ್ಳಿ ಹಾಕುವ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇನೆ.
ಬೇಕಾದರೆ ಟೊಮೆಟೊ ಹಾಕ್ಬೋದು, ನಾನು ಟೊಮೆಟೊ ಹಾಕಲಿಲ್ಲ, ಹುಣಸೆಹಣ್ಣು ಹಾಕಿದ್ದೇನೆ. ಸರಿ, ಇವಾಗ ಇವಾಗ ಇಷ್ಟು ಬೇಸೊಪ್ಪು, ಒಗ್ಗರಣೆ ಸೊಪ್ಪು ಹಾಕ್ತೇನೆ. ನೀರುಳ್ಳಿ ಫ್ರೈ ಆಯಿತು. ಕೋರಿಗಿಡ ಮೀನನ್ನು ಹಾಕುವ. ಸ್ವಲ್ಪ ಹಳದಿ ಹಳದಿ ಉಪ್ಪೆಲ್ಲ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಇವಾಗ ಇದನ್ನು ಹಾಕುವ. ಉಪ್ಪು ಹಾಕಿದ್ದೇನೆ, ನೋಡಿ ಹಾಕಬೇಕು. ಅದಕ್ಕೆ ಹಾಕ್ತೇವೆಲ್ಲ ಮೀನು ಮ್ಯಾರಿನೇಟ್ ಮಾಡುವಾಗ, ಮತ್ತೆ ಉಪ್ಪು ನೋಡಿ ಹಾಕಬೇಕು. ಐದು ನಿಮಿಷ ಮುಚ್ಚಿಡುವ. ಐದು ನಿಮಿಷ ಆಯಿತು. ಜಾಸ್ತಿ ಇದು ಬೇಯಿಸಬಾರ್ದು, ಯಾಕಂದರೆ ಇದು ಸ್ವಲ್ಪ ಬೇಗ ಬೇಯ್ತದೆ ಮತ್ತು ಹುಡಿ ಆಗ್ತದೆ ಮೀನು. ಇದು ಮೀನು ಬೆಂದಿದೆ. ಇವಾಗ ನಾವು ಹುಡಿ ಮಾಡಿಟ್ಟ ಮಸಾಲೆನ ಹಾಕುವ. ನೋಡಿ, ಈ ಥರ ಹುಡಿ ಆಗಬೇಕು, ಜಾಸ್ತಿ ಈ ಥರ ಗ್ರೈಂಡ್ ಮಾಡಬೇಕು, ಜಾಸ್ತಿ ನೈಸ್ ಆಗಬಾರ್ದು. ಸುಕ್ಕಕ್ಕೆ ಹೇಗೆ ಮಾಡ್ತೇವೆ ನೋಡಿ ಆ ಥರ. ಇವಾಗ ಇದು ಹಾಕುವ. ತುಂಬ ತಿರುಗಿಸ್ಬಾರ್ದು, ಯಾಕಂದರೆ ಅದು ಹುಡಿ ಆಗ್ತದೆ ಮೀನು. ಜಾಗ್ರತೆಯಲ್ಲಿ ಮಿಕ್ಸ್ ಮಾಡಬೇಕು. ಒಂದು ಕುದಿ ಬಂದರೆ ಸಾಕು ಇದಕ್ಕೆ. ಒಂದು ಕುದಿ ಬಂತು ಸಾಕು. ಇನ್ನು ಈಗ ನೋಡಿ, ಈಗ ಸ್ವಲ್ಪ ಈ ಥರ ಇದರಲ್ಲಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಅದೆಲ್ಲ ಮೀನು ಹುಡಿ ಆಗುತ್ತೆ. ಭಾಳ ಪರಿಮಳ ಬರ್ತಾ ಉಂಟು. ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ಕೋರಿಗಿಡ ಮೀನಿನ ಸುಕ್ಕ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡಿದ್ದೇನೆ. ಈಗ ಟೇಸ್ಟ್ ಮಾಡುವ. ಕಮಲಕ್ಕ ಕೊಟ್ಟ ಕೋರಿಗಿಡ ಮೀನಿನ ಸುಕ್ಕವನ್ನು ಮಾಡಿದ್ದೇನೆ. ನನ್ನದೇ ಒಂದು ಸ್ಟೈಲಲ್ಲಿ ಇವತ್ತು ನಾನು ಸುಕ್ಕ ಮಾಡಿದ್ದೇನೆ. ಇದು ಕೋಳಿ ಸುಕ್ಕದಾಗೆ ಆಗ್ತದೆ. ಎಷ್ಟು ಪರಿಮಳ, ಅಡುಗೆ ಮಾಡುವಾಗಲೇ ಪರಿಮಳ ಬರ್ತಾ ಇತ್ತು. ಇವಾಗ ಟೇಸ್ಟ್ ಮಾಡುವ. ಸುಕ್ಕದಾಗಿ ಆಗಿದೆ. ಕುಚಲಕ್ಕಿಯ ಗಂಜಿ ಮತ್ತು ಕೋರಿಗಿಡ ಮೀನಿನ ಸುಕ್ಕ ಇವಾಗ ಟೇಸ್ಟ್ ಮಾಡುವ. ಮೊದಲಿಗೆ ನಮ್ಮ ಈ ಕೋರಿಗಿಡ ಸುಕ್ಕವನ್ನು ಟೇಸ್ಟ್ ಮಾಡುವ. ನೋಡಿ, ಮಾಂಸ ಕೋಳಿ ಮಾಂಸ ಥರನೇ ಉಂಟು.
ಎಂಥ ರುಚಿ, ಬಾ ಸಖತ್ತಾಗಿದೆ. ಕೋಳಿ ಮಾಂಸಕ್ಕಿಂತ ರುಚಿ ಉಂಟು ಇದು. ಒಮ್ಮೆ ತಿಂದರೆ ಉಂಟಲ್ಲ, ಮತ್ತೆ ಮಾರ್ಕೆಟಿಗೆ ಹೋಗಿ ಇದೇ ಹುಡುಕ್ತೀರಿ ನೀವು, ಅಷ್ಟು ಟೇಸ್ಟ್ ಉಂಟು, ಅಷ್ಟು ರುಚಿ ಉಂಟು. ಮಾಂಸ ನೋಡಿ, ಗಂಜಿಗೆ ತುಂಬ ಸೂಪರ್ ಆಗ್ತದೆ. ನಮಗೆ ನಮ್ಮ ಅಜ್ಜಿ ಎಲ್ಲ ಈ ಥರ ಉಂಡೆ ಮಾಡಿ ಕೊಡ್ತಿದ್ರು ಗಂಜಿಯದ್ದು. ನೋಡಿ, ಈ ಥರ ಉಂಡೆ ಮಾಡಿ, ನೋಡಿ ಈ ಥರ ಉಂಡೆ ಮಾಡಿ ಅದೊಂದು ಖುಷಿಯೇ ಬೇರೆ ಇತ್ತು ಮೊದಲಿನ ಎಲ್ಲ ನಮ್ಮ ನಮ್ಮ ಕಾಲದಲ್ಲೆಲ್ಲ. ಈ ಥರ ನೆಲದ ಮೇಲೆ ಕೂತ್ಕೊಂಡು ಈ ಗಂಜಿ ಕೈಯಲ್ಲಿ ಊಟ ಮಾಡಿದರೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಕೆಲವರೆಲ್ಲ ಸ್ಮೆಲ್ಲೆಲ್ಲ ಬರ್ತದೆ, ನಮ್ಮ ಕೊಂಕಣಿಯಲ್ಲಿ ಹಿಂಸಾಣ ಅಂತ ಹೇಳ್ತಾರೆ, ಆ ಥರ ಎಲ್ಲ ಹೇಳ್ತಾರೆ. ಇದು ಎಂತ ಇಲ್ಲ, ಸ್ಮೆಲ್ ಇಲ್ಲ, ಹಿಂಸಾಣ ಎಲ್ಲ ಎಂತ ಇಲ್ಲ. ಯಾಕಂದರೆ ಸರಿಯಾಗಿ ತೊಳೆದು ಮತ್ತು ಈ ಅರಸಿನ ಹುಡಿ ಮತ್ತು ಉಪ್ಪೆಲ್ಲ ಹಾಕಿ ಸ್ವಲ್ಪ ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ದೆ. ಮತ್ತು ಈ ಥರ ಎಲ್ಲ ಮಸಾಲೆ ಎಲ್ಲ ಕರೆಕ್ಟಾಗಿ ಸುಕ್ಕ ಮಾಡಿದರೆ ತುಂಬ ರುಚಿ ಆಗ್ತದೆ. ನಾನೀಗ ಈ korigida ಮೀನಿನ ಸುಕ್ಕ ಮತ್ತು ಗಂಜಿಯನ್ನು ಖಾಲಿ ಮಾಡ್ತೇನೆ. ನೀವು ಕೂಡ ಮಾರ್ಕೆಟಲ್ಲಿ ಹೋಗಿ korigida ಉಂಟ ಹುಡ್ಕೊಂಡು ನೀವು ಕೂಡ ಸಿಕ್ಕಿದ್ರೆ ತನ್ನಿ. ನನ್ನ ರೆಸಿಪಿಯನ್ನು ನೋಡಿ ಈ ಥರ ಸುಕ್ಕ ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ, ತುಂಬ ಟೇಸ್ಟ್ ಇರುತ್ತೆ. ವಿಡಿಯೋ ಎಂಡ್ ಮಾಡ್ತೇನೆ. Thank you, bye.